ನಮಸ್ಕಾರ ಸ್ನೇಹಿತರೆ, ಅರವಿಂದ್ ಕೇಜ್ರಿವಾಲ್ರು ಪದೇ ಪದೇ ಒಂದು ಮಾತು ಹೇಳ್ತಾ ಇದ್ರು, ಮೈ ಬಹುತ್ ಪಡೇ ಲಿಖಾವು, ನಾನು ಅತ್ಯಂತ ಸುಶಿಕ್ಷಿತ, ಬಹಳ ಓದಿಕೊಂಡಿರೋನು ಅಂತ. ಪದೇ ಪದೇ ಮೋದಿಯವರ ಡಿಗ್ರಿ ಬಗ್ಗೆ ಪ್ರಶ್ನೆ ಮಾಡ್ತಾ, ಅವರು ಅನಕ್ಷರಸ್ಥರು, ದೇಶನ ಆಳೋದಿಕ್ಕೆ ನಾಲಾಯಕ್ಕು, ಮಾಡಿದ ಅವಮಾನಗಳು ಒಂದ ಎರಡ ಮೋದಿಗೆ ಅರವಿಂದ್ ಕೇಜ್ರಿವಾಲ್ರು. ಈಗ ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತ ಅನುಭವಿಸ್ತಾ ಇದ್ದಾರಾ? ಯಾಕೆಂದ್ರೆ ಅವರಿದ್ದಿದ್ದು I A S, I R S ಶ್ರೇಣಿಯ ಇನ್ಕಮ್ ಟ್ಯಾಕ್ಸ್ ನ ಹುದ್ದೆನಲ್ಲಿ ಕೈ ತುಂಬಾ ಸಂಬಳ ಬರುತ್ತೆ. I I T ನಲ್ಲಿ ಓದಿದಂತವ್ರು ಕೇಜ್ರಿವಾಲ್. ರಾಜಕೀಯದಲ್ಲಿ ಮಹತ್ವಾಕಾಂಕ್ಷೆ ಪ್ರತಿಯೊಬ್ಬರಿಗೂ ಇರುತ್ತೆ. ಅದನ್ನು ಈಡೇರಿಸಿಕೊಳ್ಳೋದಕ್ಕೆ ಒಬ್ಬ ವ್ಯಕ್ತಿಯ ಮೇಲೆ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಅರವಿಂದ್ ಕೇಜ್ರಿವಾಲ್ ಮಾಡ್ತಾ ಇದ್ದಿದ್ದು ಇದೆ. ಪ್ರಧಾನಿ ಅನ್ನುವ ಕರ್ಟಸಿನೂ ಇಲ್ಲದೆ ಮೋದಿಯವರ ಶಿಕ್ಷಣದ ಬಗ್ಗೆ ಬೇಕಾಬಿಟ್ಟಿ ಕಮೆಂಟ್ ಮಾಡ್ತಾ ಇದ್ರು. ಸ್ನೇಹಿತರೆ, ನೀವು ಆಶ್ಚರ್ಯ ಪಡ್ತೀರಾ, ನಾಳೆ ಬರುವ ರಿಸಲ್ಟ್ ನಲ್ಲಿ ಸುಮಾರು ಎಂಟರಿಂದ ಹತ್ತು ಜನ ಕೇಜ್ರಿವಾಲ್ರ ಆತ್ಮೀಯ ಬಳಗದಲ್ಲಿ ಗುರುತಿಸಿಕೊಳ್ಳುವ ಅಭ್ಯರ್ಥಿಗಳೇ ಸೋಲ್ತಾ ಇದ್ದಾರೆ. ಅಷ್ಟೇ ಯಾಕೆ, ಖುದ್ದು ಕೇಜ್ರಿವಾಲೇ ಸ್ಪರ್ಧಿಸಿರ್ತಕ್ಕಂತಹ ನ್ಯೂ ಡೆಲ್ಲಿ ವಿಧಾನಸಭಾ ಸೀಟೆ ಕೈ ಕೊಡೋ ಎಲ್ಲ ಲಕ್ಷಣಗಳಿದಾವೆ. ಮನೀಶ್ ಸಿಸೋಡಿಯಾ, ಆತಿಶಿ ಮರ್ಲೇನಾ, ಸತ್ಯೇಂದ್ರ ಜೈನ್, ಸೌರವ್ ಭಾರದ್ವಾಜ್, ಸೋಮನಾಥ್ ಭಾರತಿ, ಅವಧ್ ಓಜಾ ಇವರೆಲ್ಲರ ಹಣೆ ಬರಹ ಸಹ ಈಗ ಅಡಕತ್ರಿನಲ್ಲಿದೆ. ಇವು ಎಲ್ಲ ವಿ ಐ ಪಿ ಸೀಟ್ಗಳು, ಇವರು ಗೆಲ್ಲೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಏನ್ ಈ ವಿಚಾರ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಮೋದಿಯವರಿಗೆ ಕೇಜ್ರಿವಾಲ್ರು ಮಾಡಿದ ಅವಮಾನಗಳೇ ಅವರ ರಾಜಕೀಯ ಭವಿಷ್ಯಕ್ಕೆ ತಿರುಗುಬಾಣವಾಗ್ತಾ ಇದೆಯಾ? ಆಮ್ ಆದ್ಮಿ ಪಕ್ಷ ಈಗ ಅಕ್ಷರಶಃ ನಡು ಸಮುದ್ರದಲ್ಲಿ ಮುಳುಗುವ ಸ್ಥಿತಿನಲ್ಲಿರುವ ಹಡಗಿನಂತಾಗಿದೆ. ಅದರ ಕ್ಯಾಪ್ಟನ್ ಅರವಿಂದ್ ಕೇಜ್ರಿವಾಲೇ ನೀರಿಗೆ ಬಿದ್ದುಬಿಟ್ಟಿದ್ದಾರೆ. ಇನ್ನ ಅದರಲ್ಲಿರ್ತಕ್ಕಂತಹ ಪ್ರಯಾಣಿಕರ ಪರಿಸ್ಥಿತಿ ಏನು ನೀವೇ ಯೋಚನೆ ಮಾಡಿ. ಕೇಜ್ರಿವಾಲ್ ಮಾಡಿದ್ದಂತಹ ಘೋರ ಅವಮಾನಗಳನ್ನೆಲ್ಲ ಸಹಿಸಿಕೊಂಡ ಮೋದಿ ಈಗ ಅದಕ್ಕೆ ತಕ್ಕ ಎದುರೇಟ್ ಕೊಟ್ಟಿದ್ದಾರೆ, ಅದು ದಿಲ್ಲಿ ವಿಧಾನಸಭಾ ಎಲೆಕ್ಷನ್ ಮೂಲಕ. ಸ್ನೇಹಿತರೆ, ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ, ನೀವೇನ್ ಶರ ಬರೆದು ಬಿಟ್ರಲ್ಲ, ಇನ್ನು ರಿಸಲ್ಟೇ ಬಂದಿಲ್ಲ ಅಂತ ನೀವು ಕೇಳ್ಬೋದು. ಈಗ ಬಂದಿರತಕ್ಕಂತ ಎಂಟರಿಂದ ಹತ್ತು ಸರ್ವೆಗಳಲ್ಲಿ ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟ್ ಸರ್ವೆಗಳು ಹೇಳ್ತಾ ಇರೋದು ಬಿಜೆಪಿಗೆ ಬಹುಮತ ಬರುತ್ತೆ ಅಂತಾನೆ. ಕಳೆದ ಎರಡು ಬಾರಿ ಯಾವ ರೀತಿ ಫುಲ್ ಫ್ಲೆಡ್ಜ್ಡ್ ಮೆಜಾರಿಟಿ, ಭಾರಿ ಬಹುಮತನ ಅನುಭವಿಸಿದ್ರು ಕೇಜ್ರಿವಾಲ್ರು, ಈ ಬಾರಿ ಹೀನಾಯ ಸೋಲಿನ ದವಡೆನಲ್ಲಿ ಸಿಲುಕಿದ್ದಾರೆ. ಆಮ್ ಆದ್ಮಿ ಪಾರ್ಟಿಯ ಅಧಿರಥ ಮಹಾರಥ ನಾಯಕರು, ದೊಡ್ಡ ದೊಡ್ಡ ದಿಗ್ಗಜರೇ ಈ ಬಾರಿ ಸೋಲ್ತಾ ಇದ್ದಾರೆ. ನಾನೀಗ ಆಮ್ ಆದ್ಮಿ ಪಕ್ಷದ ಎಂಟರಿಂದ ಹತ್ತು ವಿವಿಐಪಿ ಸೀಟ್ಗಳ ಸರ್ವೆ ಹೇಳ್ತೀನಿ. ಈ ಎಲ್ಲ ಕ್ಷೇತ್ರಗಳಲ್ಲೂ ಈಗ ಬಿಜೆಪಿಯ ಅಭ್ಯರ್ಥಿಗಳು ಮುನ್ನಡೆ ಸಾಧಿಸಿದ್ದಾರೆ. ಒಂದೆರಡು ಕಡೆ ಕಾಂಗ್ರೆಸ್ ಸಹ ಟಕ್ಕರ್ ಕೊಡ್ತಾ ಇದೆ ಆಮ್ ಆದ್ಮಿ ಪಕ್ಷಕ್ಕೆ. ಟಾಪ್ ಟೆನ್ ವಿವಿಐಪಿ ಸೀಟ್ಗಳೇನಿದಾವೆ ಅದು ಅರವಿಂದ್ ಕೇಜ್ರಿವಾಲ್ರ ಆಪ್ತ ಬಳಗದಲ್ಲಿ ಗುರುತಿಸಿಕೊಳ್ಳೋರು. ಅವರಲ್ಲಿ ಕನಿಷ್ಠ ಆರರಿಂದ ಏಳು ಜನ ಸೋಲ್ತಾ ಇದ್ದಾರೆ ನೋಡಿ. ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ ಅರವಿಂದ್ ಕೇಜ್ರಿವಾಲ್ರೇ ತಮ್ಮ ಕ್ಷೇತ್ರದಲ್ಲಿ ಸೋಲ್ತಾ ಇರೋದು. ಇದಕ್ಕಿಂತ ಕೆಟ್ಟ ಸುದ್ದಿ ಆಮ್ ಆದ್ಮಿ ಪಾರ್ಟಿಗೆ ಇನ್ನೊಂದಿಲ್ಲ.
ಚುನಾವಣೆಯಲ್ಲಿ ಪಕ್ಷ ಸೋಲ್ಲಿ ಗೆಲ್ಲಿ ಅದರ ಅಧಿನಾಯಕನೇ ಸೋಲ್ತಾರೆ ಅಂದ್ರೆ ಕೇಜ್ರಿವಾಲ್ರ ಹಿಡಿತ ಆಮ್ ಆದ್ಮಿ ಪಕ್ಷದಲ್ಲಿ ಕಡಿಮೆ ಆಗೋ ಎಲ್ಲ ಸಾಧ್ಯತೆಗಳು ಇದಾವೆ. ಅದರಲ್ಲೂ ಇಂಡಿಯಾ ಅಲಯನ್ಸ್ ನಲ್ಲಿ ಕೇಜ್ರಿವಾಲ್ರ ಆಮ್ ಆದ್ಮಿ ಪಕ್ಷದ ಪ್ರಸ್ತುತತೆನೇ ಖತಮ್ ಆಗುತ್ತೆ. ಪಂಜಾಬ್ನ ಆಮ್ ಆದ್ಮಿ ಪಕ್ಷದಲ್ಲಿ ಈಗಾಗ್ಲೇ ತಿಕ್ಕಾಟಗಳಿದಾವೆ. ದಿಲ್ಲಿನಲ್ಲಿ ಕೇಜ್ರಿವಾಲ್ ಸೋತ್ರೆ ಕತೆ ಗೋವಿಂದ. ನ್ಯೂ ಡೆಲ್ಲಿ ವಿಧಾನಸಭಾ ಕ್ಷೇತ್ರದಿಂದ ಬರ್ತಾ ಇರೋ ರಿಪೋರ್ಟ್ ಪ್ರಕಾರ ಕೇಜ್ರಿವಾಲ್ರು ಈಗ ಎಂಟರಿಂದ ಹತ್ತು ಸಾವಿರ ವೋಟ್ಗಳ ಹಿನ್ನಡೆ ಅನುಭವಿಸ್ತಾ ಇದ್ದಾರೆ. ಬಿಜೆಪಿ ಪರ್ವೇಶ್ ವರ್ಮಾರನ್ನ ಅಲ್ಲಿ ಕಣಕ್ಕಿಳಿಸಿದೆ. ಹೆಚ್ಚು ಕಡಿಮೆ ಬಿಜೆಪಿ ಗೆದ್ರೆ ಅವರೇ ಮುಖ್ಯಮಂತ್ರಿಯಾಗೋ ಎಲ್ಲ ಸಾಧ್ಯತೆಗಳಿದಾವೆ. ಹಾಗಾಗಿ ಸಹಜವಾಗಿ ಜನ ಕೇಜ್ರಿವಾಲ್ ಅಗೇನ್ಸ್ಟ್ ಪರ್ವೇಶ್ ವರ್ಮಾರಿಗೆ ಮಣೆ ಹಾಕ್ತಾ ಇದ್ದಾರೆ ಅಂತ ಸಹ ಹೇಳಲಾಗ್ತಾ ಇದೆ. ದಿವಂಗತ ಮಾಜಿ ಮುಖ್ಯಮಂತ್ರಿ ಶೀಲಾ ದೀಕ್ಷಿತ್ ಅವರ ಮಗ ಸಂದೀಪ್ ದೀಕ್ಷಿತ್ ಅವರು ಕಾಂಗ್ರೆಸ್ನ ಅಭ್ಯರ್ಥಿ. ಅವರು ಇಲ್ಲಿ ಕೇಜ್ರಿವಾಲ್ ರ ವೋಟ್ಗಳನ್ನು ಹೊಡಿತಾ ಇದ್ದಾರೆ. ಆದ್ರಿಂದ ಪರ್ವೇಶ್ ವರ್ಮಾ ಗೆಲುವು ಈಗ ಸುಸೂತ್ರ ಆಗ್ತಾ ಇದೆ. ಇದು ಮುಂದೆ ಮುಖ್ಯಮಂತ್ರಿ ಆಗಲಿರುವ ಕೇಜ್ರಿವಾಲ್ರ ಹಣೆ ಬರ ಆಯಿತು. ಈಗ ಹಾಲಿ ಮುಖ್ಯಮಂತ್ರಿ ಆತಿಶಿ ಮರ್ಲೇನಾ ಅವರ ಪರಿಸ್ಥಿತಿಯಂತೂ ಕೇಜ್ರಿವಾಲ್ರಿಗಿಂತ ಹೀನಾಯವಾಗಿದೆ. ಅತಿಶಿ ಅವರಿಗೆ ಸೋಲಿನ ಭಯ ಕಂಡಿದ್ರಿಂದನೇ ಕಡೆಯ ಕ್ಷಣದಲ್ಲಿ ಅರವಿಂದ್ ಕೇಜ್ರಿವಾಲ್ ಮೂಲಕ ತಮ್ಮ ಕ್ಷೇತ್ರ ಕಾಲ್ಕಂಜಿನಲ್ಲಿ ಪ್ರಚಾರ ಮಾಡಿಸಿದ್ರು. ಸೌರಭ್ ಭಾರತಿ ಅವರ ನೆರವನ್ನು ಸಹ ಪಡೆದ್ರು. ಮನೀಶ್ ಸಿಸೋಡಿಯಾ ಅವರ ಕಾಲಿಡಿದು ಅವರ ಪ್ರಚಾರ ಸಹ ಮಾಡಿಸಿದ್ರು ತಮ್ಮ ಕ್ಷೇತ್ರದಲ್ಲಿ. ಈ ಎಲ್ಲ ಪ್ರಯತ್ನಗಳ ನಂತರನೂ ಅತಿಶಿ ಮರ್ಲೇನಾ ಅಲ್ಲಿ ಸೀಟನ್ನ ಸೋಲ್ತಾ ಇದ್ದಾರೆ. ಕಾಲ್ಕಂಜ್ನ Bhumi camp, Sanjay camp, Indira camp, Nehru camp, ಇಲ್ಲಿ ಸಾಕಷ್ಟು ಬಡತನ ರೇಖೆ ಕೆಳಗಡೆ ಇರ್ತಕ್ಕಂಥವ್ರು ವಾಸ ಮಾಡ್ತಾರೆ. ಆಮ್ ಆದ್ಮಿ ಪಾರ್ಟಿಯ ಪಕ್ಕಾ ವೋಟ್ಗಳವು. ಆ ರೀಜನ್ ನಲ್ಲೇ ಆತಿಶಿ ಮರ್ಲೇನರಿಗೆ ವೋಟ್ಗಳು ಬರ್ತಾ ಇಲ್ಲ ಈ ಬಾರಿ. ಅವರು ಇದುವರೆಗೂ ಕಾಲ್ಕಂಜಿನಲ್ಲಿ ಗೆಲ್ತಾ ಇದ್ದಿದ್ದೇ ಈ ಏರಿಯಾಗಳಲ್ಲಿ ಅವರಿಗೆ ಭರ್ಪೂರ್ ವೋಟ್ ಸಿಗ್ತಾ ಇದ್ದಿದ್ರಿಂದ. ಸುಮಾರು ಎಂಬತ್ತರಷ್ಟು ವೋಟ್ಗಳು ಅತಿಶಿ ಮರ್ಲೇನಾಗೆ ಸಿಗ್ತಾ ಇತ್ತು ಈ ರೀಜನ್ ನಲ್ಲಿ. ಕಾಂಗ್ರೆಸ್ನವ್ರಿಗೂ ಒಂದು ಹತ್ತು ಪರ್ಸೆಂಟ್ ನಷ್ಟು ಇಲ್ಲಿ ವೋಟ್ ಸಿಗ್ತಾ ಇತ್ತು. ಬಿಜೆಪಿ ಭದ್ರ ನೆಲೆ ಅಲ್ವೇ ಅಲ್ಲ ಇದು. ಸೋಲಿನ ಗೆರೆ ಅವರ ಮುಖದಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇತ್ತು ಅತಿಶಿ ಮರ್ಲೇನಾ ಎಲೆಕ್ಷನ್ ಪ್ರಚಾರ ಮಾಡೋ ಸಂದರ್ಭದಲ್ಲಿ. ಇನ್ನ ಮನೀಶ್ ಸಿಸೋಡಿಯಾ ಇವರು ಅರವಿಂದ್ ಕೇಜ್ರಿವಾಲ್ರ ಪರಮಾಪ್ತರು, ಜೈಲು ವಾಸ ಅನುಭವಿಸಿ ಬಂದಿರೋರು, ನಾನು ಉಪಮುಖ್ಯಮಂತ್ರಿ ಆಗ್ಬಿಟ್ಟೆ ಅಂತ ಸೂಟು ಹೊಲಿಸಿ ರೆಡಿಯಾಗಿದ್ದವರು. ವಿಡಿಯೋ ಮಾಡಿ ತಮ್ಮ ಮತದಾರರಲ್ಲಿ ವಿಜ್ಞಾಪನೆ ಮಾಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ ಮನೀಶ್ ಸಿಸೋಡಿಯಾರಿಗೆ. ನನ್ನನ್ನ ಕೈ ಬಿಡಬೇಡಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಾನು ಗೆದ್ರೆ ಉಪಮುಖ್ಯಮಂತ್ರಿ ಆಗ್ತೀನಿ ಅಂತ ತಮ್ಮ ಕ್ಷೇತ್ರದ ಜನರಲ್ಲಿ ಬೇಡಿಕೊಳ್ತಾ ಇದ್ದಾರೆ. ಆದ್ರೆ ಗ್ರೌಂಡ್ ರಿಯಾಲಿಟಿನೇ ಬೇರೆ ಇದೆ. ಇಲ್ಲಿ ಮನೀಶ್ ಸಿಸೋಡಿಯಾ ಸೋಲ್ತಾ ಇದ್ದಾರೆ. ಅಲ್ಲಿ ಕಣಕ್ಕಿಳಿದಿರುವ ಬಿಜೆಪಿ ಅಭ್ಯರ್ಥಿ ಮಾರ್ವಾ ಲೋಕಲ್ ಕ್ಯಾಂಡಿಡೇಟ್ ಅವರು, ಜನರ ಮಧ್ಯೆ ಓಡಾಡೋರು, ಆ ಭಾಗದ ಪ್ರಸಿದ್ಧ ವ್ಯಕ್ತಿ, ಬಿಜೆಪಿಯ ದೊಡ್ಡ ಮಟ್ಟದ ನಾಯಕರು, ಅವರು ಗೆಲ್ತಾ ಇರೋದು ಮನೀಶ್ ಸಿಸೋಡಿಯಾ ವಿರುದ್ಧ. ಇನ್ನ ಮತ್ತೊಬ್ಬ ಸೀನಿಯರ್ ಲೀಡರ್ ಆಮ್ ಆದ್ಮಿ ಪಕ್ಷದ ಗೋಪಾಲ್ ರಾಯ್ ಅವರು ಸಹ ಎಲೆಕ್ಷನ್ ನಲ್ಲಿ ಸೋಲ್ತಾ ಇದ್ದಾರೆ. ಮುಖ್ಯಮಂತ್ರಿ ಆಗ್ತೇನೆ ಅನ್ನುವ ಕನಸು ಕಂಡವರು ಇವರು. ಇನ್ನು ಕೇಜ್ರಿವಾಲ್ ಅವರ ಸಂಪುಟದಲ್ಲಿ ಇದ್ದಂತ ಮಂತ್ರಿಗಳ ಪೈಕಿ ಉತ್ತಮವಾಗಿ ಕೆಲಸ ಮಾಡಿರೋರು ಯಾರಾದ್ರೂ ಇದ್ರೆ ಅದು ಸೌರವ್ ಭಾರದ್ವಾಜ್. ಅವರ ಕ್ಷೇತ್ರದಲ್ಲೇ ಸೌರವ್ ಭಾರದ್ವಾಜ್ರು ತಿಣುಕಾಡ್ತಾ ಇದ್ದಾರಂತೆ ಗೆಲ್ಲೋದಿಕ್ಕೆ. ಅಂದ್ರೆ ಕೆಲಸ ಮಾಡಿರುವ ವ್ಯಕ್ತಿಗೆ ಸೋಲಿನ ಭಯ ಕಾಡ್ತಾ ಇದೆ ಈ ಬಾರಿ. ಕಡೆಯ ಕ್ಷಣದಲ್ಲಿ ಸೌರವ್ ಭಾರದ್ವಾಜ್ ಗೆದ್ರು ಗೆಲ್ಲಬಹುದು. ಖುದ್ದು ಪಕ್ಷದ ನಾಯಕ ಅರವಿಂದ್ ಕೇಜ್ರಿವಾಲ್ ವಿರುದ್ಧನೇ ಆಂಟಿ ಇನ್ಕಂಬೆನ್ಸಿ ಇರೋದ್ರಿಂದ ದಿಲ್ಲಿಯ ಜನ ಸ್ಟ್ರಿಕ್ಟ್ ಆಗಿ ಈ ಬಾರಿ ನಾವು ಬೇರೆ ಸರ್ಕಾರ ಬೇಕೇ ಬೇಕು ಅಂತ ಮನಸ್ಸು ಮಾಡಿದ್ದೇ ಆದ್ರೆ ಕೆಲಸ ಮಾಡಿದವರು ಸೋಲ್ತಾರೆ, ಮಾಡದೇ ಇದ್ರು ಸೋಲ್ತಾರೆ. ಅದಕ್ಕೆ ಉದಾಹರಣೆ ಸೌರವ್ ಭಾರದ್ವಾಜ್. ಕೆಲವು ಬಾರಿ ಈ ತರ ಆಗುತ್ತೆ. ಕೆಲಸ ಮಾಡುವ ವ್ಯಕ್ತಿಗಳು ಸಹ ತಮ್ಮ ಪಕ್ಷದ ನಾಯಕ ಮಾಡುವ ಅನಾಚಾರಗಳಿಂದ ಈ ರೀತಿಯ ಸೋಲುಗಳು ಆಕಸ್ಮಿಕವಾಗಿ ಬಂದುಬಿಡುತ್ತೆ. ಇನ್ನು ಮತ್ತೊಂದು ಇಂಟ್ರೆಸ್ಟಿಂಗ್ ಸೀಟು ಪಟ್ಪರ್ಗಂಜ್. ಇಲ್ಲಿಂದ ಅವಧ್ ಓಜರನ್ನ ಆಮ್ ಆದ್ಮಿ ಪಕ್ಷ ಕಣಕ್ಕಿಳಿಸಿತ್ತು. ಅವಧ್ ಓಜರನ್ನ ನೀವು ಯೂಟ್ಯೂಬ್ ಅಲ್ಲಿ ನೋಡಿರ್ಬೋದು. ಯು ಪಿ ಎಸ್ ಸಿ ಪರೀಕ್ಷೆಗೆ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸ್ತಾರೆ, ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕೊಡೋರು ಇವರು. ಕಾಂಗ್ರೆಸ್ ಪಕ್ಷ ಸಹ ಈ ಪಟ್ಪರ್ಗಂಜಿಂದ ಅನಿಲ್ ಕುಮಾರ್ ಚೌಧರಿ ಅನ್ನೋರ್ನ ಕಣಕ್ಕಿಳಿಸಿದೆ. ಅವರು ಸಹ ಪ್ರಬಲ ಕ್ಯಾಂಡಿಡೇಟು. ಇಲ್ಲಿ ಬಿಜೆಪಿಯಿಂದ ರವೀಂದ್ರ ನೇಗಿ ಅನ್ನೋರು ಕಣದಲ್ಲಿದ್ದಾರೆ. ಇಲ್ಲಿ ಬಿಜೆಪಿಗೆ ಪ್ಲಸ್ ಏನಾಗುತ್ತಪ್ಪ ಅಂದ್ರೆ ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅನ್ನುವಂತೆ ನೇಗಿ ಗೆಲುವಿನ ನಗೆ ಬೀರ್ಲಿದ್ದಾರೆ ಅಂತಾನೆ ಸಮೀಕ್ಷೆಗಳು ಹೇಳ್ತಾ ಇರೋದು. ಇನ್ನ ಮತ್ತೊಬ್ಬ ಪ್ರಮುಖ ಕ್ಯಾಂಡಿಡೇಟು ಸತ್ಯೇಂದ್ರ ಜೈನ್, ಆಮ್ ಆದ್ಮಿ ಪಾರ್ಟಿಯವರು, ಜೈಲು ಪಾಲಾಗಿದ್ದವರು ಈಗ ಹೊರಗಡೆ ಬಂದಿದ್ದಾರೆ. ಇವರು ಸಹ ಸೋಲ್ತಾ ಇದ್ದಾರೆ ಆಮ್ ಆದ್ಮಿಯಲ್ಲಿ. ಮತ್ತೊಬ್ಬ ಪ್ರಮುಖ ಕ್ಯಾಂಡಿಡೇಟ್ ಆಮ್ ಆದ್ಮಿಯ ದುರ್ಗೇಶ್ ಪಾಟೀಲ್ರು. ಇವರು ಕೇಜ್ರಿವಾಲ್ ಅತ್ಯಾಪ್ತ ಬಳಗದಲ್ಲಿ ಬರೋರು. ಎಲೆಕ್ಷನ್ ಕ್ಯಾಂಪೇನ್, ಎಲೆಕ್ಷನ್ ಮ್ಯಾನೇಜ್ಮೆಂಟ್ ಮಾಡೋದೆಲ್ಲ ಇವರೇ. ಅವರು ಡೆಲ್ಲಿಯ ಎಂ ಸಿ ಡಿ ಎಲೆಕ್ಷನ್ ಇರ್ಬೋದು, ವಿಧಾನಸಭಾ ಎಲೆಕ್ಷನ್ ಇರ್ಬೋದು, ಪಂಜಾಬ್ ಎಲೆಕ್ಷನ್ ಇರ್ಬೋದು, ಹೊರ ರಾಜ್ಯದಲ್ಲಿ ಆಮ್ ಆದ್ಮಿ ಪಕ್ಷದ ಎಲೆಕ್ಷನ್ ರಣತಂತ್ರ ಎಣೆಯೋದಿರ್ಬೋದು. ಇವರು ದಿಲ್ಲಿಯ ಆಮ್ ಆದ್ಮಿ ಪಕ್ಷದ ಸುರಕ್ಷಿತ ಕ್ಷೇತ್ರ ಅಂತಾನೆ ಕನ್ಸಿಡರ್ ಮಾಡಿರುವ ರಾಜೇಂದ್ರ ನಗರದಿಂದ ಸ್ಪರ್ಧಿಸಿದ್ರು. ರಿಪೋರ್ಟ್ ಪ್ರಕಾರ ಅವರು ಸೋಲ್ತಾ ಇದ್ದಾರೆ. ಆಮ್ ಆದ್ಮಿ ಪಕ್ಷದ ಮತ್ತೊಬ್ಬ ದೊಡ್ಡ ನಾಯಕರು ಸೋಮನಾಥ್ ಭಾರತಿ ಮಾಲ್ವಿ ನಗರದಿಂದ ಚುನಾವಣೆ ಎದುರಿಸ್ತಾ ಇದ್ದಾರೆ. ಇವರು ಆಮ್ ಆದ್ಮಿ ಪಕ್ಷದ ಇತರ ವಿವಿಐಪಿ ಕ್ಯಾಂಡಿಡೇಟ್ಸ್ ಗೆ ಕಂಪೇರ್ ಮಾಡ್ಕೊಂಡ್ರೆ ಸ್ವಲ್ಪ ಚೇತರಿಸಿಕೊಂಡಿದ್ದಾರೆ. ನಾನೀಗ ಹೇಳಿದ ವಿವಿಐಪಿ ಸೀಟ್ಗಳಲ್ಲಿ ಸೋಮನಾಥ್ ಭಾರತಿ ಮತ್ತು ಸೌರವ್ ಭಾರದ್ವಾಜ್ ಇವರಿಬ್ರು ಸೇಫ್ ಆದ್ರೆ ಆಗಬಹುದು. ಉಳಿದವರ ಮೇಲೆ ಸೋಲಿನ ಕತ್ತಿ ತೂಗ್ತಾ ಇದೆ. ಗೆಲ್ಲುವ ಚಾನ್ಸಸ್ ತುಂಬಾ ಕ್ಷೀಣ. ಏನು ವಿಪರ್ಯಾಸ ನೋಡಿ, ಮುಂದಿನ ಮುಖ್ಯಮಂತ್ರಿ ಅಂತ ಕರೆಸಿಕೊಳ್ಳುವ ಕೇಜ್ರಿವಾಲ್ರೇ ಗೆಲ್ತಾ ಇಲ್ಲ, ಹಾಲಿ ಮುಖ್ಯಮಂತ್ರಿ ಅತಿಶಿ ಮರ್ಲೇನಾರೇ ಗೆಲ್ತಾ ಇಲ್ಲ, ನಾನು ಉಪಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳ್ಕೊಂಡು ಓಡಾಡುವ ಮನೀಶ್ ಸಿಸೋಡಿಯಾರು ಗೆಲ್ತಾ ಇಲ್ಲ. ಪಾರ್ಟಿನೇ ಈ ಮೂರ್ನಾಲ್ಕು ಜನ ಇವರೇ ಗೆಲ್ತಾ ಇಲ್ಲ ಅಂದ್ರೆ ಉಳಿದವರು ಗೆದ್ದು ಮಾಡೋದಾದ್ರೂ ಏನು? ಅಂದ್ರೆ ತಾತ್ಪರ್ಯ ಇಷ್ಟೇ, ದಿಲ್ಲಿನಲ್ಲಿ ಈಗ ಬದಲಾವಣೆಯ ಬಿರುಗಾಳಿ, ಬಿರುಗಾಳಿ ಏನು ಸುನಾಮಿನೇ ಎದ್ದಿದೆ. ಯಾಕಂದ್ರೆ ಕೇಜ್ರಿ ಮಾಡಿದ ತಪ್ಪೇ ಸುಳ್ಳುಗಳನ್ನು ಹೇಳೋದು. ಒಂದೇ ಎರಡೇ ಅವ್ರು ಹೇಳಿದ ಸುಳ್ಳು. ಒಂದ್ ಬಾರಿ ಜನ ಕ್ಷಮಿಸ್ತಾರೆ, ಎರಡು ಬಾರಿ ಜನ ಕ್ಷಮಿಸ್ತಾರೆ, ಪದೇ ಪದೇ ಸಹಿಸೋದಿಲ್ಲ. ಆದ್ರೂ ಈ ಕೇಜ್ರಿವಾಲ್ರು ಸತ್ಯದ ತಲೆ ಮೇಲೆ ಒಡೆದಂತೆ ಸುಳ್ಳು ಹೇಳ್ತಾ ಇದ್ರು. ಎರಡ್ ಸಾವಿರದ ಹದಿಮೂರರಿಂದನೂ ಈ ಬಾರಿ ಯಮುನನ ಕ್ಲೀನ್ ಮಾಡ್ಬಿಡ್ತೀನಿ, ಇನ್ನೊಂದ್ ಚಾನ್ಸ್ ಕೊಡಿ ಕ್ಲೀನ್ ಮಾಡ್ಬಿಡ್ತೀನಿ, ಮತ್ತೊಂದ್ ಕೊಟ್ಬಿಡಿ ಕ್ಲೀನ್ ಮಾಡ್ಬಿಡ್ತೀನಿ ಅಂದ್ರು. ಆದ್ರೆ ಮಾಡಿದ್ರಾ? ಡೆಲ್ಲಿನ ಲಂಡನ್ ಮಾಡ್ತೀನಿ, ಪ್ಯಾರಿಸ್ ಮಾಡ್ತೀನಿ, ಯುರೋಪಿಯನ್ ಸಿಟೀಸ್ ತರ ಮಾಡ್ತೀನಿ ಅಂತೆಲ್ಲ ಕಾಗೆ ಹಾರಿಸ್ತಾ ಇದ್ರು. ಗಾರ್ಬೇಜ್ ಸಿಟಿ ಮಾಡಿಟ್ಬಿಟ್ರು ನೋಡಿ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.